ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಗುಲಾಬಿ ತೋಟದಲ್ಲಿದ್ದೀವಿ. ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದ್ರೆ, ಗುಲಾಬಿ ಕೃಷಿಯಲ್ಲಿ ಟನ್ನೇಜ್ ಯಾವ ತರ ಜಾಸ್ತಿ ಮಾಡೋದು. ನಮ್ಗೆ ಮೈನ್ ಟನ್ನೇಜ್ ಬರ್ಬೇಕಂದ್ರೆ ಮೇಯ್ನು ಕಡ್ಡಿ ಇದೇನಿದೆ, ನಾವು ಫ್ಲವರ್ ಸ್ಟಾಕ್ ಏನಂತೀವಲ್ಲ, ಇದ್ರದ್ದು ಲೆಂತು ಮತ್ತೆ ದಪ್ಪ ಸೈಜು ಚೆನ್ನಾಗಿ ಬಂದಷ್ಟು ನಮ್ಗೆ ತೂಕ ಬರುತ್ತೆ. ಅದು ತೂಕ ಯಾವಾಗಪ್ಪ ಬರುತ್ತೆ ಅಂತಂದ್ರೆ, ನಾವು ಈಗ ಆಲ್ಮೋಸ್ಟ್ ಎಲ್ಲ ಸ್ಪ್ರೇ ಮಾಡ್ತಾ ಇರ್ತಾರೆ, ಬಟ್ ಯಾವ್ದೋ ಸ್ಟೇಜ್ ಅಲ್ಲಿ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ನಾವೇನು ಹೇಳಕ್ ಇಷ್ಟಪಡ್ತೀವಿ ಅಂತಂದ್ರೆ, ಈಗ ಮ್ಯಾಕ್ಸಿಮಮ್ ಒಂದು ಪ್ಲಾಟ್ ಅಲ್ಲಿ 95%, 90% ಮೊಗ್ಗಿರುತ್ತೆ. ಅಂದ್ರೆ ಇನ್ನ ಬಡ್ಡು ಓಪನ್ ಆಗಿರಲ್ಲ. ಈ ಬಡ್ಡು ಓಪನ್ ಆಗಿಲ್ದಿರೋ ಸ್ಟೇಜ್ ಅಲ್ಲಿ ಈ ಸ್ಟಾಕ್ ಏನಿದೆಯಲ್ಲ ತುಂಬಾ ಸ್ಮೂತ್ ಇರುತ್ತೆ. ಇಲ್ಲಿ ಮ್ಯಾಕ್ಸಿಮಮ್ ಸೆಲ್ ಡಿವಿಷನ್ ಜಾಸ್ತಿ ಆಗ್ತಾ ಇರುತ್ತೆ. ಈ ಟೈಮಲ್ಲಿ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ಫಾಸ್ಫರಸ್ ಎಷ್ಟು ಇಂಪಾರ್ಟೆಂಟ್ ನ್ಯೂಟ್ರಿಯೆಂಟ್ ಅಂದ್ರೆ ಈ ಸ್ಟೇಜ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್. ಫಾಸ್ಫರಸ್ ಜೊತೆಗೆ ನಾವು ಆದಷ್ಟು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡೋದ್ರಿಂದ ಸೆಲ್ ಡಿವಿಷನ್ ತುಂಬಾ ಚೆನ್ನಾಗಾಗುತ್ತೆ. ಇಲ್ಲಿ ಸೆಲ್ ಡಿವಿಷನ್ ಆದಷ್ಟು ಲೆಂತ್ ಬರುತ್ತೆ, ಕಡ್ಡಿ ಲೆಂತ್ ಬಂದು ಮೊಗ್ಗು ಉದ್ದ ಬರುತ್ತೆ ಮತ್ತೆ ದಪ್ಪ ಬರುತ್ತೆ. ಅದರಿಂದ ಈ ಫ್ಲವರ್ ಇನ್ನ ಬಡ್ ಓಪನ್ ಆಗದೆ ಇರೋ ಸ್ಟೇಜ್ ಅಲ್ಲಿ ನಾವು ಫಾಸ್ಫರಸ್ ಕಂಟೆಂಟು ಗಿಡಕ್ಕೆ ಕೊಡ್ಬೇಕು. ಅದು ಸ್ಪ್ರೇ ಮುಖಾಂತರ ಆದ್ರೂ ಓಕೆ, ಅಥವಾ ಡ್ರಿಪ್ ಅಲ್ಲಿ ಆದ್ರೂ ಕೊಡ್ಬೋದು. ಬಟ್ ಹೆಚ್ಚಿನದಾಗಿ ಈ ಸ್ಟೇಜ್ ಅಲ್ಲಿ ಸ್ಪ್ರೇ ಕೊಟ್ರೆ ತುಂಬಾ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ, ಮತ್ತೆ ಕೆಲ್ಸನೂ ಅಷ್ಟೇ ಚೆನ್ನಾಗಿರುತ್ತೆ. ಸೈಜು ಮತ್ತೆ ಲೆಂತ್ ತುಂಬಾ ಚೆನ್ನಾಗಿ ಬರುತ್ತೆ. ಯಾವ್ಯಾವಪ್ಪ ಕೊಡ್ಬೇಕು ಅಂತಂದ್ರೆ, ಈಗ ನಾವು ತುಂಬಾ ಟ್ರೈ ಮಾಡ್ಸಿದ್ವಿ, ಟ್ರಯಲ್ ಅಂಡ್ ಎರರ್ ಮಾಡ್ಸಿದ್ವಿ. ಅದರಲ್ಲಿ ನಾವು ಬೆಸ್ಟ್ ಪ್ರಾಕ್ಟೀಸ್ ನಮ್ಗೆ ಯಾವ ಚೆನ್ನಾಗಿ ಬಂತು ಅಂದ್ರೆ, ಮತ್ತೆ ರೈತರಿಂದನೂ ತುಂಬಾ ವಾವ್ ನೈಸ್ ಅನ್ಸಿದ್ದು ಯಾವ್ದಪ್ಪ ಅಂತಂದ್ರೆ, ನಾವು ನ್ಯಾನೋ DAP 2 ml ಇಂದ 3 ml per litre ಜೊತೆಗೆ ಬ್ರೆಕ್ಸಿಲ್ ಪ್ಲಸ್, ವಲಯಗ್ರೋ ಅವ್ರ ಬ್ರೆಕ್ಸಿಲ್ ಪ್ಲಸ್ 2.5 gram, 2.5 gram per litre use ಮಾಡಿದ್ರೆ ತುಂಬಾ ಚೆನ್ನಾಗಾಗುತ್ತೆ. ಅವೆರಡು ಕಾಂಬಿನೇಷನ್ ಅಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಅಥವಾ ಫಾಸ್ಫರಸ್ ಡ್ರಿಪ್ ಅಲ್ಲಿ ಏನಾದ್ರು ಕೊಡ್ಬೇಕಂತ ಅಂದ್ರೆ, ಬೇಸಾಯಗಳು ತುಂಬಾ ಕೊಡ್ತಾ ಇರ್ತಾರೆ, ಗಟ್ಟಿ ಗೊಬ್ಬರಗಳೆಲ್ಲ ತುಂಬಾ ಕೊಡ್ತಾ ಇರ್ತಾರೆ. ಬಟ್ ನಾವು ಗೊತ್ತು ಫಾಸ್ಫರಸ್ ತುಂಬಾ ಇಮ್ಮೊಬೈಲ್ ನೇಚರ್ ಇರುತ್ತೆ. ನಾವೆಷ್ಟೇ ಗೊಬ್ಬರ ಕೊಟ್ರು ಅದು ಕಂಪ್ಲೀಟ್ ಆಗಿ ಗಿಡ ತಗೊಳಲ್ಲ. ಅದರಿಂದ ಎಫಿಷಿಯನ್ಸಿ ಜಾಸ್ತಿ ಮಾಡ್ಬೇಕಪ್ಪ ಅಂತಂದ್ರೆ PSB use ಮಾಡ್ಬೇಕು, ಮೀನ್ಸ್ ಫಾಸ್ಫರಸ್ ಸಾಲ್ಬಲಿಸಿಂಗ್ ಬ್ಯಾಕ್ಟೀರಿಯಾ. ನಾವ್ ಯಾವಾಗ ಫಾಸ್ಫರಸ್ ಸಾಲ್ಬಲಿಸಿಂಗ್ ಬ್ಯಾಕ್ಟೀರಿಯಾ ಡ್ರಿಪ್ ಅಲ್ಲಿ ಕೊಡ್ತೀವೋ ಆಗ ಯಾವ್ದು ಇಮ್ಮೊಬೈಲ್ ಇರುತ್ತಲ್ಲ, ನಾವು ಕೊಡೋ DAP ಇರ್ಬೋದು, ಗಟ್ಟಿ ಗೊಬ್ಬರ ಕಾಂಪ್ಲೆಕ್ಸ್ಗಳು, ಅವು ಇಮ್ಮೊಬೈಲ್ ಇಂದ ಮೊಬೈಲ್ಗಾಗಿ ಕನ್ವರ್ಟ್ ಆಗುತ್ತೆ. ಸೊ PSB help ಮಾಡುತ್ತೆ ಕನ್ವರ್ಟ್ ಆಗ್ಲಿಕ್ಕೆ. ಸೊ ಆದಷ್ಟು PSB ಕೊಡೋದು ತುಂಬಾ ಉತ್ತಮ. PSB ಅಂದ್ರೆ ಫಾರ್ ಎಕ್ಸಾಂಪಲ್ ಐರೋ ಪ್ಲಸ್ ಎಲ್ ಇದೆ, ಅದನ್ನ ಕೊಡ್ಬೋದು. ಅಥವಾ ಗಟ್ಟಿ ಗೊಬ್ಬರದಲ್ಲಿ ಹಿಂಡಿ ಜೊತೆ ಕೊಡ್ಬೇಕು ಅಂತಂದ್ರೆ ಐರೋ ಪ್ಲಸ್ ಜಿ ಕೊಡ್ಬೋದು. ಇದು ಕೊಟ್ಟಾಗ ಏನಾಗುತ್ತೆ ಅಂತಂದ್ರೆ, ನಾವು ಕೊಟ್ಟಿರೋ ಫುಡ್ ಏನ್ ಕೊಟ್ಟಿರ್ತೀವಿ ಅದು 100% ಎಫಿಷಿಯನ್ಸಿ ಚೆನ್ನಾಗಾಗುತ್ತೆ. ಸೊ ಆದಷ್ಟು ನಾವು ಮಾಡ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ ಫಾಸ್ಫರಸ್ ಕೊಡಬೇಕು. ನ್ಯಾನೋ DAP ಕೊಡ್ಬೋದು, ಬೆಸ್ಟ್ ರಿಸಲ್ಟ್ ಇದೆ. ಅಥವಾ ನೀವು 10-54-10 ಜೊತೆಗೆ ಬ್ರೆಕ್ಸಿಲ್ ಪ್ಲಸ್ ಕೊಡ್. Thank you.